ಅಲ್ಲ, ನೀರು ಹೊತ್ಕೊ ಬರ್ತೀನಿ ಅನ್ಕೊ ಹೋಗಿ ಒಸಿ ಗೊತ್ತಾಯ್ತಾ, ಇನ್ನೂ ಬರ್ನಿಲ್ವಲ್ಲ? ಏನು ಮಾಡ್ತಾ ಇದ್ದಾಳು? ಏನು ಜನಗಿನ್ಗಳು ಇದ್ದಾರ ಕಣೆ. ಹ್ಮ್, ಅಪ್ಪ ಒಂಚೂರು ಹತ್ತ ಗಂಟೆ ಓಡ್ ಬರ್ತೀನಿ, ನೀರು ಹೊತ್ಕೊ ಬರಕ್ಕೆ ಅಂತ ಹೋದವಳು ಇನ್ನೂ ಬರ್ನಿಲ್ಲ.
ಓ ಸರಿ ಅಮ್ಮ, ಆಯಿತು ಹೋಗಿ.
ಸರಿ ಕಣಪ್ಪ. ಆ, ಪುಟ್ಟಿ ಇಲ್ಲೇ ಆಟ ಆಡಿಸ್ತಾ ಇದೀಯಾ?
ಓ, ನಾನು ಆಟಾಡಿಸ್ತೀನಿ, ಹೋಗಿ ನೀವು.
ಹ್ಞೂ ಸರಿ ಕಣಪ್ಪ, ಆಯ್ತು ಆಟ ಆಡ್ಸು ಮಗ. ಇಲ್ಲ ಚೌರ್ಗೆ ಅವ್ವ ಅಲ್ಲೇ ಬಾವಿ ಕಟ್ಟತ್ತ ಮುಳ್ಬಿಟ್ಟು ಬಂದೆ. ಅದಕ್ಕೆ ನಿಮಗ ಯಾಕೆ ನೀರು ಇಕ್ಕಬೇಕಾ? ನೀರು ಕಾಯ್ಸಾನ? ಅವ್ವ ಬೇಡ ಅವ್ವ, ಆ ಪಟೇಲಪ್ಪ ಮತ್ತೆ ಬಂದಾನೆ ಕಣವ. ಹ್ಞೂ ಬಂದಿದ್ದಾನಂತಲ್ಲಿ ತೊಡಗಲ್ಲ ನನ್ನ ಮಗ, ದರ್ದ್ರ ನನ್ನ ಮಗ ಹೆಂಗೋ ತೊಲ್ಗೋಗಿದ್ದ. ಬಂದಾನಲ್ಲವ ತಿರ್ಗವ, ಬಂದಾನೆ ಬಂದವನೇ. ಅವ್ನ್ ಬಾಲಿ ಮುಣ್ಣಾಕ ಅವ. ನಾನು ಬಾವಿ ತಾವು ನೀರ ತಗೊಬರೋದಂತ ಹೋದ್ನಲ್ಲ, ಆಡಾಕ ಬಿಟ್ಟಿದ ಕಣವ. ಏನ ಏನು ಹೇಳ್ತಿದ್ದಿ ಮಗ? ಏನು ಮಾಡ್ದೆ? ಏನೂ ಇಲ್ಲ, ಚೌರ್ ಚೌರ್ಗೆಲ್ಲ ಬಾರ್ಸ್ಬಿಟ್ಟು ಬಂದಿನ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನ್ಗೆ. ಅಲ್ಲ ಕಣವ, ಕೈ ಹಿಡ್ಕೊಂಡು ಎಳಿತಾನಲ್ಲವ, ನಿಮ್ಮ ಅಕ್ಕನಾರು ಸಿಗ್ನಿಲ್ಲ, ನೀನಾರು ಸಿಗು, ನಿನ್ ಗಂಡ ಸತ್ತೋಗನಲ್ಲ, ಇನ್ನೇನು ನಾನು ನಿನ್ ಮದುವೆ ಆಯ್ತೀನಿ, ನಿಮ್ಮ ಮನೆಗೆ ಬಂದು ಎಣ್ಕೆ ಹೇಳ್ತೀನಿ ಅಂತ ನನ್ನ ರೇಗಿಸ್ತಾನಲ್ಲ ನನ್ನ ಮಗ. ಏನು ಮಾಡ್ಬೇಕು ಹೇಳು ಮತ್ತೆ? ಲೋಪರ್ ನನ್ನ ಮಗನಿಗೆ, ಕಿತ್ತೋದ್ ನನ್ನ ಮಗನಿಗೆ. ಅದಕ್ಕೆ ಸರಿಯಾಗಿ ಚೌರ್ ಚೌರ್ಗೆಲ್ಲ ಬಾರ್ಸ್ಬಿಟ್ಟು ಬಂದಿನಿ ನಾನು ಲೋಪರ್ ನನ್ನ ಮಗನೇನ. ಅಯ್ಯೋ ಯಾಕವ, ಯಾಕೆ ಇದ್ರಾಕಳಕ್ ಹೋದೆ ನೀನು? ಅಯ್ಯೋ, ಯಾಕೆ ಇದ್ರಾಕಳಕ್ ಹೋದೆ ನೀನು? ನಿಂಗೇನು ಬುದ್ಧಿಲ್ಲ ನಿನಗೆ? ಮೊದಲೇ ಸರಿ ಇಲ್ಲ ಕಣ್ಣೆ ಮಗ ಅವನು. ಒಂಟಿ ಹೆಣ್ಮಕ್ಳು ಅಂದ್ರೆ ನನ್ನ ಮಗ ಸಾಯ್ತಾನೆ ಹಂಗೆ ದರ್ದ್ರ ನನ್ನ ಮಗ. ಅವನೇನು ಸಾಮಾನ್ಯದ ನನ್ನ ಮಗನೇನಲ್ಲಿ ಅವನು? ಹೇಗೆ ತೆಗಿಸ್ ಬೆಂಕಿ ಅವನ, ಅವನೇನು ಸಾಮಾನ್ಯದ ಅನ್ಕೊಬಿಟ್ಟಿದ್ಯಾ ನೀನು? ಆ ತೊಡಗಲ್ಲ ನನ್ನ ಮಗ, ಕಿತ್ತೋದ್ ನನ್ನ ಮಗ, ಸಾಮಾನ್ಯದ ಅಲ್ಲ ಕಣ್ ಮಗ ಅವನು, ಲೋಪ ನನ್ನ ಮಗ. ಅವ್ನು ಯಾಕೆ ಎದ್ರಾಕಂಡೆ ನೀನು? ಅಲ್ಲಕನವ ನೀನು ಹೇಳ್ತೀಯಲ್ಲ, ನೀನು ಕೈ ಹಿಡ್ಕೊಂಡು ಎಳೆದ್ರು ಸುಮ್ ಬರ್ಬೇಕಾಗಿತ್ತ ನಾನು? ಅದಕ್ಕೆ ಚೌರ್ ಚೌರ್ಗೆಲ್ಲ ಬಾರಿಸ್ಬಿಟ್ಟು ಬಂದೆ, ದದ್ದದಂಗಾಯ್ತು, ಎತ್ಬಿಟ್ಟು ಅಲ್ಲೇ ತಗೆ ನನಗೆ ಬೇಜಾರಾಗ್ಬಿಡ್ತು ನನಗೆ, ಅದಕ್ಕೆ ಬಂದ್ಬಿಟ್ಟೆ ಕಣವ. ಅಯ್ಯೋ ತೊಡಗಲ್ಲ ನನ್ನ ಮಗ, ಹೆಂಗೋ ತೊಲ್ಗೋಗಿದ ಕಣ್ ಮಗ. ಹಾ ನನ್ನ ಮಗ ತಿರ್ಗವ ಬಂದ್ಬಿಟ್ಟು ಊರಳಿಕೆ. ಇನ್ನು ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡೋಣ ಕಾಣಕ್ಕಂತ ಹೋಗುವ ತೊಡಗಲ್ಲ ಏ, ತೊಡಗಲ್ಲ ಒಸಿ ಅನ್ನೇಕಾರ ಅಲ್ಲ ಕಣ್ ಮಗ, ಅನ್ನೇಕಾರ ನನ್ನ ಮಗ. ನನ್ನ ಮಗಳನ್ನ ಹಂಗೆ ಮಾಡಿ ಬಿರ್ನು ಮದುವೆ ಮಾಡಕ್ಕೆ ಅವನೇ ಕಾರಣ ಏನೋ. ಸದ್ಯಕ್ಕೆ ಹೆಂಗೆ ಒಳ್ಳೆಯವ್ರು ಆಯಿತು, ಕೆಟ್ಟವ್ರು ಸಿಕ್ಕಿದ್ರೆ ಏನವ ಗತಿ? ಕೆಟ್ಟವ್ರು ಸಿಕ್ಕಿದ್ರೆ ಏನು ಗತಿ? ಹೆಂಗ ಒಳ್ಳೆಯವ್ರು ಸಿಕ್ಕಿ ಸರಿ ಐತಲ್ಲ. ಅದರದ್ದು ನನ್ನ ಮಗನಿಂದನೇ ಬೇಗ ಮದುವೆ ಮಾಡಿದ ಅಕ್ಕನ. ತಿರ್ಗವ ಬಂದನಲ್ಲ ಊರಳಿಕೆ. ಅದ ಯಾರು ವಾರ್ದಿ ಕಳ್ಸಕ್ಕಿಲ್ವಾ ನನ್ನ ಮಗನ್ನ, ತೊಡಗಲ್ಲ ನನ್ನ ಮಗನ. ದುಡ್ಡದೆ ಒಡವದೆ ಅನ್ಕೊಂಡು ದೌಲತ್ ತೋರ್ತಾನೆ ಕಣ್ ಮಗ, ಬದುಕು ಭಾಳ ಜಾಸ್ತಿ ಅಲ್ವಾ, ಅದಕ್ಕೆ ಅದಕ್ಕೆ ತಲೆ ತಲೆಯ ಎತ್ಕೊಂಡು ಮೆರಿತಾನೆ. ಅವ್ನ ತಲೆ ಎತ್ತಕ್ಸೋರು ಯಾರಿಲ್ವಾ? ವರ್ದಿ ಬರ್ದಿ ಅವ್ನ ದುರಂಕಾರ ಇಳ್ಸೋರು ಯಾರು ಇಲ್ವವ? ಅಲ್ಲಕನವ, ಯಾರು ಹೇಳೋರು ಕೇಳೋರು ಇಲ್ದಂಗ ಹೋದ್ರಲ್ಲವ ಅವ್ನಿಗೆ. ಅವ್ನು ಆಡಿದೆ ಆಟ ಆಗೋಯ್ತಲ್ಲವ ಅವ್ನಿಗೆ. ನನ್ನ ಮಗನ ಎಲ್ಲ ಉಗ್ದಿ ಓಡಿಸ್ತಿಲ್ವವ? ತಿರ್ಗಾ ಹಳೇದ್ ಮರ್ಸ್ಕೊ ಬಂದವನೇ ಅವನು, ಹಾಳು ಮರ್ಸ್ಕೊ ಬಂದವನೇ ಕಣ್ ಮಗ. ಮೊದ್ಲೇ ನಮ್ಮ ಮನೆಯವ್ರ ಮೇಲೆ ಅವ್ನಿಗಿರೋದು ಕಿಚ್ಚು. ಆ, ಲಕ್ಷ್ಮಿ ಮದುವೆ ಆಗ್ಬೇಕು ಅನ್ಕೊ ಓಡಾಡ್ದ, ಮಾನ್ಯವಲ್ಲ ಅನ್ನೋದು ಒಂದಿತ್ತು. ಈಗ ನಿನ್ ಮೇಲೆ ಅವ್ನ ಮನ್ಸು ನಿನ್ ಮ್ಯಾಗ ಬಿದ್ದದೆ. ನನ್ನ ಮಗನ್ ಕಣ್ ಬಿದ್ದವ್ರು ಯಾರು ಉದ್ದಾರ ಕಾಯ್ಕಿಲ್ಲ ಕಣ್ ಮಗ, ಸರಿಲ್ಲ ನನ್ನ ಮಗ, ನನ್ನ ಮಗ ಸರಿಲ್ಲ ಅವನು. ಅಯ್ಯ ನೀನ್ ಯಾಕೆ ಕಡೆ ಸುಮ್ ಕುತ್ಕವ? ನಾನು ಸುದ್ದಿ ಬಂದ್ರೆ ಇಲ್ಲ, ನನ್ನ ಮಗನಿಗೆ ಸರಿಯಾದ ಕೆಲಸನೇ ಮಾಡ್ತೀನಿ ನಾನು. ನಾನೇ ಸುಮ್ಮನೆ ಬಿಡಕ್ಕಿಲ್ಲ, ಬಿಟ್ಬಿಟ್ಟು ಬಂದಿನ ಅಕ್ಕ ತಲೆ ಬುಂಡೆ ಮೇಕೆ ನಾನು ಚೋರ ತಗೊಂಡು ಚಂದಾಗ್ಬಿಟ್ಟಿನಿ ಅವನಿಗೆ. ಏನು ಸುಮ್ ಬಿಟ್ಬಿಟ್ಟು ಅವನ್ನ ಆದಂಗೆ ಆಡ್ಕೊಂಡಿರಪ್ಪ ನೀನು ಅಂತ. ಲೋಪ ನನ್ನ ಮಗನಿಗೆ ಕಿತ್ತೊಂದು ನನ್ನ ಮಗನಿಗೆ ಸರಿಯಾದ ಗಾಚಾರ ಬಿಡ್ತೀನಿ, ಸುಮ್ಕಿರು ನೀನು. ನಂಗೇನು ಗೊತ್ತಿರೋ ಅವ್ನಿಗೆ ಹೆಂಗ್ ಮಾಡ್ಬೇಕು ಅಂದ್ಬಿಟ್ಟು. ಅವ್ವ ಅವನೇ ಸಾಮಾನ್ಯದ ನನ್ನ ಮಗ ಅಲ್ಲ ಕಣ್ ಮಗ ಅವನು, ಬಹಳ ಮಸ್ತ್ರ ಮಡಿಕೊಂಡಿರ್ತಾನೆ ಮನ್ಸರಿ ಕಣ್ ಮಗ ಅವನು. ಭಾಳ ಅವನು ವಿಸವ ಕಕ್ತಾನೆ ಕಣ್ ಮಗ ಅವನು. ಎಂತ ನನ್ನ ಮಗ ಅಂತ ನನಗೆ ಗೊತ್ತು. ಅವ್ನ ಬಾಳ್ಗೆ ಬೆಂಕಿ ಅಕ್ಕ, ಅವ್ನು ಎಂತವನು ಗೊತ್ತ ಅವನು? ಸಾಮಾನ್ಯದ ನನ್ನ ಮಗ ಅಲ್ಲ ಕಣವ ಅವನು. ನನ್ನ ಮಗ ಅಲ್ಲೋಪ ನನ್ನ ಮಗ ಕಿತ್ತೋದ್ ನನ್ನ ಮಗ ಅವ್ನು ಎಂತವನು ಗೊತ್ತ ಅವನು? ಒಂಟಿ ಹೆಣ್ಮಕ್ಳು ಕಂಡ್ರೆ ನನ್ನ ಮಗನಿಗೆ ಅದು ಹೆಂಗದ ಜೀವಕ್ಕೆ ನೆಮ್ಮದಿಯಾಗಿ ಇರಕ್ ಬಿಡಕ್ಕಿಲ್ಲ ಕಣ್ ಮಗ ಅವನು. ಅಯ್ಯವ ನೀನೇ ಕೆದ್ರಕಂಡು ನೀನು ಸುಮ್ ಕುತ್ಕೋ, ಸುಮ್ ನನ್ಗೆ ನನಗೆ ಅವ್ನು ಕಂಡ್ರೆ ಭಯ ಇಲ್ಲ ಕಣವ. ಬಂದ್ರೆ ಬರ್ಲಲ್ಲ ಒಳಗೆ ಕಳಿಸ್ತೀನಿ, ನೀನೇ ಕೆದ್ರಕಂಡು ಹೋಗಲಿ. ಚೌರಿಗೆ ಬಿಸಾಕ್ಬಿಟ್ಟು ಬಂದೆ ಅವ್ನ ಮೇಗಲು ಕೋಪಕ್ಕೆ ತಕೊಬರಗು.
ಅಮ್ಮ, ಯಾರದು?
ಅಯ್ಯೋ ಅಪ್ಪ, ನನ್ನ ಮಗ ಪಟೇಲಪ್ಪ ಕಣಪ್ಪ, ನಮ್ಮ ಊರು ಪಟೇಲಪ್ಪ. ಊರು ಕಾಯ್ಬೇಕಾದವನೇ ಇವನು. ಊರಲ್ಲಿ ಹೆಣ್ಮಕ್ಳನ್ನ ಒಬ್ಬನೂ ಒಂಟಿ ಹೆಣ್ಣು ಕಂಡ್ರೆ ಒಬ್ಬರು ಬಿಡಕ್ಕಿಲ್ಲ ಕಣಪ್ಪ. ಊರ್ನೇ ಹದ್ಗಡ್ಸ್ಬಿಟ್ಟ ನನ್ನ ಮಗ. ನನ್ನ ಹಿರಿ ಮಗಳ ಮೇಲೆ ಕಣ್ಣು ಮಡಗಿದ. ಅವಳು ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂತಿದ. ಎರ್ತಿ ಸತ್ತೋದ್ಲು, ಎರ್ತಿ ಹೊಡ್ದಿ ಬಡ್ದಿ ಇವನೇ ಸಾಯ್ಸಾಕ್ತಂತ ಜನ ಎಲ್ಲ ಮಾತಾಡ್ಕೊಂಡ್ರು. ಅವಳು ಇವೆಲ್ಲ ಆಟಗಳು ಆಡ್ತಿದ್ದಲ್ಲ, ಆಡ್ಬೇಡ ಅಂದಿದ್ಕೆ ಯಾರು ಕೂಟ ಸಿಗಾಕಬಿಟ್ಟ ಅಂದ್ಬಿಟ್ಟು ಉಗ್ದಿ ಉಪ್ಪಾಕ್ಬಿಟ್ಟವಳೆ. ಕ್ವಾಪಕ್ಕೆ ಎತ್ತಿ ಹೊಡ್ದು ಸಾಯಿಸೇಬಿಟ್ಟಪ್ಪ. ಸಾಯಿಸ್ಬಿಟ್ಟು ಬಾಯ್ ಪಡ್ಕೊಂಡ, ಇದಕ್ಕಿದ್ದಂಗೆ ಸತ್ತೋದ್ಲು ಅಂತ. ಅಂತವ್ ನನ್ನ ಮಗ ಕಣವ. ಅಂಥವನು ಬರೀ ಹೆಣ್ಮಕ್ಳು ಹುಚ್ಚೆಯ. ಒಂಟಿ ಹೆಣ್ಮಕ್ಳು ಕಂಡ್ರೆ ನನ್ನ ಮಗನಿಗೆ ಅದು ಹೆಂಗಾದದೋ ದರ್ದ್ರ ನನ್ನ ಮಗನಿಗೆ. ನನ್ನ ಹಿರಿ ಮಗಳನ್ನ ಬಿರ್ನ ಮದುವೆ ಮಾಡಕ್ಕೆ ಆ ನನ್ನ ಮಗನೇ ಕಾರಣ ಕಣಪ್ಪ. ಆ ನನ್ನ ಮಗನೇ ಕಾರಣ. ನನ್ನ ಮಗಳ ಮೇಲೆ ಕಣ್ಣು ಬಿದ್ದಿತ್ತು, ಈಗ ಇವಳ ಮೇಲೆ ಕಣ್ಣು ಬಿದ್ದದೆ. ನಮ್ಮ ಮತ್ತೆ ಬಡವರು ಊರೊಳಗೆ ಇರಕ್ಕೆ ನೆಮ್ಮದಿ ಕೊಡಕ್ಕಿಲ್ಲ ಕಂದ್ಬಿಡು. ಒಂದ್ರ ತಪ್ಪ ಒಂದು, ಒಂದ್ರ ತಪ್ಪ ಒಂದು, ನೋವು ಮೇಲೆ ನೋವು, ನೋವು ಮೇಲೆ ನೋವು. ಯಾರು ಸಹಿಸ್ಕೊಂಡಿದ್ದರು, ಯಾರು ಸಹಿಸ್ಕೊಂಡಿದ್ದರು?
ಅಮ್ಮ, ನೀವೇನು ಭಯ ಪಡ್ಬೇಡಿ ಸುಮ್ಕಿರಿ. ಯಾಕೆ ನಾನು ಇಲ್ವಾ? ನಾನು ನಾನು ನೋಡ್ಕೊತೀನಿ ಸುಮ್ಕಿರಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ. ನೀನು ಅವ್ನ ಮಾತ್ರ ಎದುರಾಕೊಳಕ್ ಹೋಗ್ಬೇಡ. ಆ ನನ್ನ ಮಗ ಸರಿಲ್ಲ ಕಣಪ್ಪ, ಸರಿಲ್ಲ ಅವನು. ಅವ್ನು ಎದುರು ಹಾಕೊಂಡ್ರೆ ಅವ್ನು ಯಾವತ್ತೂ ಸುಮ್ಮನೆ ಬಿಟ್ಟಿಲ್ಲ ಅವನ್ನ. ಅದು ಎಷ್ಟು ಜನ ಸಾಯಿಸಿದಾನೋ ಕಣ್ಮಗ, ಎಷ್ಟು ಜನ ಮನೆ ಹಾಳು ಮಾಡಿದಾನೋ, ಎಷ್ಟು ಮಾಡಬಾರ್ದು ಕೆಲಸಗಳು ಮಾಡಿದಾನೋ. ಸರಿಲ್ಲ ಅವನು. ಬೇಡ ಕಣಪ್ಪ, ನಿಂದ ಅಮ್ಮಯ್ಯ ಅವ್ನ ಸವಾಸವೇ ಬೇಡ, ಅವ್ನ ಸವಾಸಕ್ಕೆ ಹೋಗ್ಬೇಡ ನೀನು. ನಾನು ಹೇಳ್ತೀನಿ ಕೇಳ್ಕೊ. ನೀನು ಸುಮ್ಕೆ ಅಂದೋದ ನಂಗೆ ನೀನು ಇದ್ಬಿಡಪ್ಪ. ಇವಳು ನಾನು ನೋಡ್ಕೊತೀನಿ, ನಾನು ಎಲ್ಗೂ ಕಳ್ಸೋಕಿಲ್ಲ, ಅವಳನ್ನ ಮನೇಲಿ ಇರ್ಸ್ಕೊತೀನಿ. ಯಾವ ಅಲ್ತಕ್ಕೆ ಹೋಗ್ತಾರೋ ಸಿಕ್ಕಿಲ್ಲ, ನಾನು ಎಲ್ಗೂ ಹೋಗಿಲ್ಲ. ಇನ್ನು ನನ್ನ ಮನೆ ತವ ಇರ್ತೀನಿ. ನನ್ನ ಮಗನ ಕಣ್ಣು ಬಿದ್ದ ಮೇಲೆ ಮುಗೀತು.
ನೋಡವ, ನೀವೇನು ಹೆದರ್ಕೋಬೇಡಿ ಸುಮ್ಕಿರಿ, ನಾನು ಇಲ್ವಾ? ನೀವೇ ತಲೆಗೆಡ್ಸ್ಕೊಂಡಿರಿ? ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನ್ಗೆ ಗೊತ್ತು ಸುಮ್ಕಿರಿ. ನಾನಲ್ಲ ನನಗೇನೋ ತೋರಿಸ್ತೀನಿ, ಅವ್ನಿಗೆ ಕಲಿಸ್ತೀನಿ ಸುಮ್ಕಿರಿ. ಇನ್ನೊಂದು ಸತಿ ಸುದ್ದಿಗೆ ಬರಬಾರ್ದು ಹಂಗೆ ನಾನು ನೋಡ್ಕೊತೀನಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ನೀವು ಸುಮ್ಮನಿರಿ ನೀವು.
ಬೇಡ ಕಣಪ್ಪ, ಪಪ್ಪ ಬೇಡ. ನೀನು ನಮ್ಮಿಂದ ನೀನು ಕಷ್ಟ ಅನ್ಭವಿಸೋದು ಇಷ್ಟ ಇಲ್ಲ ನನಗೆ. ನೀನೇನು ಮಾಡ್ಬೇಡ ಕಣಪ್ಪ. ನೀನು ನೀನು ಅವ್ನ ಸುದ್ದಿಗೆ ಹೋಗ್ಬೇಡ, ಅವ್ನ ಸುದ್ದಿಗೆ. ಅವ್ನು ತೊಡಗಲ್ ಬಾಯಲ್ಲಿ ಮುಣ್ಣಾಕ ನಮ್ಮ ಮಟ್ಟಿಯವ್ರು ಗೊತ್ತಾದ್ರ ಅದು ಎಷ್ಟು ಯತ್ನೆ ಮಾಡೋರು, ಎಷ್ಟು ಯತ್ನೆ ಮಾಡೋರು ಕಾಣೆ ಕಣಪ್ಪ ತಗೆ. ಹ್ಞೂ, ತೊಡಗಲ್ ಮುಂಡೆ ಮಗ ಮತ್ತೆ ಬಂದವನಲ್ಲಪ್ಪ.
ಅಮರೇ, ನೀವೇನು ಹೆದರ್ಕೋಬೇಡಿ ಸುಮ್ಕಿರಿ. ಯಾಕೆ ಹೆದರ್ಕತ್ತೀರಿ? ನಾನು ಇಲ್ವಾ? ಅವ್ನಿಗೆ ನಾನೆಲ್ಲ ನನ್ನ ಮಗ ತೋರಿಸ್ತಾನೆ, ನಾನು ಬುದ್ಧಿ ಕಲಿಸ್ತೀನಿ ಸುಮ್ಕಿರಿ. ನೀವು ತಲೆಗೆಡ್ಸ್ಕೊಬೇಡಿ ನೀವು. ಅಲ್ಲ, ಹೆಂಗೆ ಅವನು ಹೆಣ್ಮಕ್ಳು ಸುದ್ದಿಗೆ ಹೋದನು ನೋಡ್ತೀನಿ ನಾನುವೇ, ನಾನು ಕಲಿಸ್ತೀನಿ ಸುಮ್ಕಿರಿ, ನಿಮ್ಮ ತಲೆಗೆಡ್ಸ್ಕೊಬೇಡಿ ನೀವು.
ಬೇಡ ಕಣಪ್ಪ, ಬದುಕಾಡ್ಬೇಕಾದನು ಬಾಳಾಡ್ಬೇಕಾದನು ನೀನು. ನೀನು ನಿನ್ನ ಜೀವ ಹಾಳು ಮಾಡ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ ಕಣ್ಮಗ. ಪಾಪ ಏನೋ ಊರಿಂದ ಊರಿಗೆ ಬಂದಿದ್ದೀಯ ಗೇಕ ಉಣ್ಣಕ್ಕೆ ಅಂದ್ಬಿಟ್ಟು ಅದೇನೋ ಆಯ್ಕೊಂಡು ತಿಂತಕ್ಕ ತಿನ್ನೋಕ ಕೋಳಿ ಕಾಲು ಮುರಿದ್ರು ಅನ್ನಂಗೆ ಪಾಪ ನೀನು ಪ್ರಾಣ ಕಳ್ಕೊ ಕೂತ್ಕೊಂಡಿಯಪ್ಪ. ಅವನು ಸಾಯಿಸಕ್ಕೂ ಏಸಕ್ಕಿಲ್ಲ. ಅದು ಎಷ್ಟೆಷ್ಟು ಹೊಡ್ದಾಕಿದಾನೋ, ಎಷ್ಟೆಷ್ಟು ಜನ ಸಾಯಿಸಿದಾನೋ, ಅವ್ರ ಬಾವಿ ಒಳಗೆ ಅದೆಷ್ಟು ಹೆಣಗಳು ಬಿದ್ದಿದ್ದಾವೋ ಗೊತ್ತಿಲ್ಲ ಕಣ್ಮಗ. ಅಂತ ಮನಾಳ ಯಾರು ಎದ್ರಕತ್ತಾರ ಅವ್ರು ಇದ್ದಕ್ಕಿದ್ದಂಗೆ ನಾಪತ್ತೆ ಆಗೋಯ್ತಾರೆ ಅಂತ ಕುತ್ತರ್ಕ ಅಂತ ಮೋಸ್ಕಾರ ಅವನು. ಹೇಳೋರು ಕೇಳೋರಿಲ್ಲ ಅನ್ಕೊಂಡಂಗೆ ಆಡ್ತಾನೆ. ನೀನು ಮಾತ್ರ ಅವ್ನು ಸುದ್ದಿಗೆ ಹೋಗ್ಬೇಡ ಕಣಪ್ಪ. ಪಾಪ ಒಳ್ಳೆ ಮನ್ಸ ನೀನು, ಹೋಗ್ಬೇಡ ನೀನು.
ಆಯ್ತು, ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ ಬಿಡಿ, ನಾನು ಯಾರಿಗೂ ಯಾರ ಸುದ್ದಿಗೂ ಒಯ್ಕಿಲ್ಲ.
ಸರಿ ಕಣಪ್ಪ, ನಿಂದ ಅಮ್ಮಯ್ಯ.
ಸರಿ ಅಮ್ಮ, ನಾನು ಹೊಲ್ತಕ್ಕೆ ಹೋಯ್ತೀನಿ ಮತ್ತೆ.
ಸರಿಯಪ್ಪ, ಆಯಿತು ಹೋಗಪ್ಪ. ಒಂಚೂರು ಕಾಪಿ ಗೀಪಿ ಕುಡಿ.
ಬೇಡಿ ಬೇಡಿ, ಏನು ಬೇಡಿ. ಇನ್ನೇನ್ರಪ್ಪ? ಅಲ್ಲ, ನಾನು ಪುಟ್ಟಿ ಮೇಲೆ ಕಣ್ಣು ಮಡಗಿದ್ದಾನ ಪಟೇಲಪ್ಪ, ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆಂದಾಗಿ ಗೊತ್ತು, ಕಲಿಸ್ತೀನಿ ಆ ಬಡೇದನ್ಗೆ. ನಾನು ಹೆಂಡತಿ ಮೇಲೆ ಕಣ್ಣು ಮಡಗಿದ್ಮೇಲೆ ಅವನ್ನ ಸುಮ್ಮನೆ ಬಿಟ್ಬಿಟ್ರೆ ಆಯ್ತಾ? ಆ ಬಡೇದ, ಹಾಂ, ನನ್ನ ಮಗನಿಗೆ ಕಳಿಸ್ತೀನಿ ಬುದ್ಧಿಯ, ಸುಮ್ಮನೆ ಇರೋಕಿಲ್ಲ ನಾನು. ನನ್ನ ಹೆಂಡತಿ ಸುದ್ದಿ ಬಂದವ್ರು ನಾನು ಹಂಗೆ ಸುಮ್ಮನೆ ಬಿಟ್ಟನಾ? ಸರಿ ಕಣ್ರಪ್ಪ, ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರಾ, ನಮಸ್ಕಾರ. ಬರ್ತೀನಿ ಅಮ್ಮ.
ಹ್ಞೂ ಸರಿ ಕಣಪ್ಪ, ಆಯಿತು.
ಪುಟಾಣಿ ಬರ್ತೀನಿ ಬರ್ತೀನಿ, ಹೋಯ್ತು ಅಂತಕ್ಕೆ.
ಏ ಅಪ್ಪ ಅನ್ಬೇಡ್ದು ಕಣವ, ಅಪ್ಪ ಅಂದಾರ ಅಪ್ಪ ಅನ್ಬೇಡ್ದು.
ಅಯ್ಯೋ ಬಿಡಿ, ಮಗಿಗೇನು ಗೊತ್ತಾದದು ಪಾಪ.
ಅಯ್ಯೋ ಜನಗಳು ಸರಿ ಇಲ್ಲ ಕಣಪ್ಪ, ಏನೇನೋ ತಪ್ಪು ತಿಳ್ಕೊತಾರೆ.
ಅಯ್ಯೋ ತಿಳ್ಕೊಳ್ಳೋರು ಸಾವಿರ ತಿಳ್ಕೊತಾರೆ, ನಮ್ಮ ಮನ್ಸಿಗೆ ನಾವು ಸುದ್ವಾಗಿರೋ ಸಾಕು, ಸುಮ್ಕಿರಿ ಅಮ್ಮ.
ಹ್ಮ್, ಸರಿ ಕಣಪ್ಪ ಆಯ್ತು, ಹೋಗು ಹೊಲ್ಟಕ್ಕೆ ನೀನು.
ಹ್ಞೂ ಸರಿ ಸರಿ ಆಯಿತು.
ಅದೇನಾಗ ಅಪ್ಪ ಅಪ್ಪ ಅಂದಿಯೇ? ಅಪ್ಪ ಅನ್ಬೇಡ್ದು, ಅಪ್ಪ ಅಂದಾರ ನೀನು. ನಿನ್ ಕಣ್ಣಿಗೆ ಹೋಗೋದು ಯಾಕಂಗ ಅಪ್ಪ ಅಪ್ಪ ಅಂದಿ ಅಂತ ಕಂಡ್ರೆ ಸಾಕು, ನೋಡ್ದವ್ರು ಏನಕ್ಕಿಲ್ಲ, ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಳಕ್ಕಿಲ್ವಾ? ಅಯ್ಯೋ ಥು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.